ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಸಂಘದಿಂದ ಈಗಾಗಲೇ ಒಂದು ಪ್ರತಿಭಟನೆ ರ್ಯಾಲಿ, ಕೆಲವೊಂದಿಷ್ಟು ನೇಕಾರರ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳದಾವು. ಈಗಾಗಲೇ ಎಷ್ಟೋ ಸರ್ಕಾರಗಳು ಬಂದರೂ ಕೂಡ ಅವರು ಸಣ್ಣ ಹುಡುಗರಿಗೆ ಚಾಕ್ಲೇಟ್ ಕೊಟ್ಟಾಗ ಸಣ್ಣ ಸಣ್ಣ ಒಂದಿಷ್ಟು ಇವನ್ನ ಅಷ್ಟೇ ಕೊಟ್ಟಾರ. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಬೇಡಿಕೆಗಳೇ ಸಣ್ಣ ಅದಾವ. ಆ ಎಲ್ಲ ಸಣ್ಣ ಬೇಡಿಕೆಗಳನ್ನು ಕೂಡ ಗಮನ ಹರಿಸ್ತಾ ಇಲ್ಲ ಸರ್ಕಾರ ಅನ್ನುವಂಥದ್ದು. ಯಾಕಂದ್ರೆ ರೈತ ಇವತ್ತು ಅನ್ನ ಹಾಕ್ತಾನೆ, ನೇಕಾರ ಮಾನವನ್ನ ಮುಚ್ಚುವಂತ ಕೆಲಸ ಮಾಡ್ತಾನೆ. ಯಾಕಂದ್ರೆ ರೈತ ಇವತ್ತು ಊಟ ಮಾಡಿರಿ ಇಲ್ಲೋ ಅಂತ ಯಾರು ಕೇಳಂಗಿಲ್ಲ. ಮೈ ಮೇಲೆ ಬಟ್ಟೆ ಇರ್ಲಿಲ್ಲಪ್ಪ ಅಂತಂದ್ರೆ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಅದಕ್ಕೆ ಆ ರೈತರು ಮಾಡುವಂತ ಕೆಲಸ, ನೇಕಾರ ಮಾಡುವಂತ ಕೆಲಸ ಎರಡೂ ಒಂದೇ. ಈ ನಾಡಿಗೆ, ಈ ಜಗತ್ತಿಗೆ ನೇಕಾರ ಮತ್ತು ರೈತ ಅನ್ನುವಂಥವ್ರು ಎರಡು ಕಣ್ಣಿದ್ದಂಗೆ. ಇವತ್ತು ನಮ್ಮ ಜವಳಿ ಸಚಿವರು ಒಂದು ಕಣ್ಣಿನಿಗೂ, ಎರಡೂ ಕಣ್ಣಿಗೂ ಕೂಡ ಅವರು ಸಚಿವರಾಗಿದ್ದಾರೆ. ಇವತ್ತು ರೈತರಿಗೂ ಕೂಡ ಅವರು ಸಚಿವರಾಗಿದ್ದಾರೆ, ನಮಗೂ ಕೂಡ ಸಚಿವರಾಗಿದ್ದಾರೆ. ಅದಕ್ಕೆ ಈಗಾಗಲೇ ಮಲತಾಯಿ ಧೋರಣೆಯನ್ನ ಬಿಟ್ಟು ನಮಗೇನು ರೈತರಿಗೆ ಆಗಿದೆ ಅದೇ ರೀತಿಯಾದಂತಹ ಅನುಕೂಲಗಳನ್ನು ಕೂಡ ನೇಕಾರರಿಗೆ ಕೊಟ್ಟಾಗ ನೇಕಾರರು ಬೆಳೀತಾರೆ, ನೇಕಾರರು ಉತ್ತೇಜನ ಕೊಡುವಂತ ಕೆಲಸವನ್ನು ಸರ್ಕಾರ ಮಾಡ್ಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಮನವಿಯನ್ನು ಮಾಡ್ಕೋತಾ ಇದ್ದೀವಿ.
ಎಷ್ಟು ತಿಂಗಳಿಂದ ತಮ್ಮ ಬಿಲ್ ಬಾಕಿ ಇದೆ ಸರ್?
ಈಗ 2-2.5 ವರ್ಷದಿಂದ ವಿದ್ಯುತ್ ಬಿಲ್ ಬಾಕಿ ಇದೆ. ಅದೆಲ್ಲ ಸೇರಿ ಒಂದು 20 ಕೋಟಿ ರೂಪಾಯಿ ಸರ್ಕಾರಕ್ಕೆ ಏನೋ ಒಂದು ಸಣ್ಣ ಉಗುರು ಚೂಟಿದಷ್ಟ ಒಂದು ಸಣ್ಣ ಕೆಲಸ ಅದು. ಇವತ್ತು ಅದು ಬಡ್ಡಿ ಆಮೇಲೆ ದಂಡ ಎಲ್ಲ ಸೇರಿ ಅದು ಬೆಳೀತಾ ಇದೆ. ಅದಕ್ಕೆ ಸರ್ಕಾರ ಇದ್ರ ಕಡೆ ಗಮನ ಹರಿಸಿ ಅದೊಂದು 20 ಕೋಟಿ ರೂಪಾಯಿ ಮನ್ನಾ ಮಾಡುವಂತ ಕೆಲಸ ಮಾಡ್ಬೇಕಂತೇಳಿ ಹೋರಾಟದ ಮೂಲಕ ಅವ್ರು ಮನವಿ ಮಾಡ್ತಾ ಇದ್ದಾರೆ. ಈ ಒಂದು ನೇಕಾರಿಕೆಯ ಸಂಕಷ್ಟದಿಂದ ಏನವರು ಒಂದು ಆತ್ಮಹತ್ಯೆ ಮಾಡ್ಕೊಂಡಂತ ಕುಟುಂಬಗಳು ಒಂದು 10 ಲಕ್ಷ ರೂಪಾಯಿ ಪರಿಹಾರ ಬೇಡ್ತಾ ಇದ್ದಾರೆ, ಬಹಳ ಏನು ಬೇಡ್ತಾ ಇಲ್ಲ. ಆ ಒಂದು ನಿಟ್ಟಿನೊಳಗೂ ಕೂಡ ಸರ್ಕಾರ ಯೋಚನೆ ಮಾಡಬೇಕು. ಒಂದು ಬಜೆಟ್ನಲ್ಲಿ ನೇಕಾರಿಕೆಗಾಗಿನೇ ಒಂದಿಷ್ಟು ದುಡ್ಡು ಅಂತ ಹೇಳಿ ಪ್ರತಿ ಬಜೆಟ್ನೊಳಗೆ ತೆಗಿಬೇಕು ಅನ್ನುವಂಥದ್ದು ಇವತ್ತಿನ ಒಂದು ಹೋರಾಟದ ಬೇಡಿಕೆ ಆಗಿದೆ.
ತಮ್ಮ ಮತ್ತೆ ಬೇರೆ ಬೇರೆ ಯಾವ ಯಾವ ಬೇಡಿಕೆಗಳಿವೆ ಸರ್?
ಎಲ್ಲ ಸಣ್ಣ ಪುಟ್ಟ ಬೇಡಿಕೆನೇ ಅದಾವ್ರಿ, ದೊಡ್ಡ ಯಾವ ಇಲ್ಲ, ಎಲ್ಲ ಸಣ್ಣ ಪುಟ್ಟ. ಈ ನೇಕಾರ ಏನ್ ಮಾಡ್ತಾನಂದ್ರೆ ನೇಗಿ ನೇಯ್ತಾನ, ಹೊರಗೆ ಬಂದಪ್ಪ ಅಂದ್ರೆ ಭಾಳ ಒಂದು ಸಿನಿಮಾ ನೋಡ್ತಾನ, ಒಂದು ಹೋಟೆಲ್ಗೆ ಹೋಗಿ ಕಪ್ ಚಾ ಕುಡಿತಾನ, ಹೊಳ್ಳಿ ಮನೆಗೆ ಹೋಗ್ತಾನ. ಜಗತ್ತಿನ ಬಗ್ಗೆ ಅವ್ರು ಹೆಚ್ಚು ಯಾವ್ದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರ ಉದ್ಯೋಗ ತಾವು ನಮ್ಮ ಪುಸ್ತಕ ನಾವು ಇರುವಂತ ಜನ, ಯಾವುದೂ ಹೆಚ್ಚಿನ ಬೇಡಿಕೆನೂ ಅವ್ರಿಗೆ ಬೇಕಾಗಿಲ್ಲ. ಸಣ್ಣ ಪುಟ್ಟ ಬೇಡಿಕೆಗಳ ಅದನ್ನು ಈಡೇರಿಸುವಂತ ಕೆಲಸ ಸರ್ಕಾರ ಮಾಡ್ಬೇಕು ಅಂತೇಳಿ ನಾವು ಮನವಿ.
ಸರ, 2.5 ವರ್ಷ ಆಯ್ತು ಸರ್ಕಾರ ಬಂದು, ನೀವು ಈ ರೀತಿ ಸ್ಟ್ರೈಕ್ ಮಾಡೋದು ಭಾಳ ವಿಳಂಬ ಆಯ್ತಲ್ಲ.
ಇಲ್ಲ, ಇದು ಹೋರಾಟ ನಡೆದೇ ಇದೆ ರೀ. ಅದು ಪ್ರತಿ ಸಲ ಹೇಳೇ ಹೇಳ್ತೀವಿ, ಅದು ನಡಿತೈತಿ.
ಇದೇ ದೊಡ್ಡ ಮಟ್ಟದಾಗ ಮಾಡಿದರೆ.
ದೊಡ್ಡ ಮಟ್ಟದಾಗ ಆಗಿಲ್ಲ. ಏನೋ ನಮ್ಮ ಸಚಿವರು ಅದಾರ, ನಮ್ಮ ಸರ್ಕಾರದೇ ಅನ್ನುವಂಥ ಉದ್ದೇಶದಿಂದ ಹಂಗೆ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಹೇಳ್ಕೊತದೀವಿ.
ಹಾಂ,
ಅದು ಇವತ್ತು ಅದು ಆಗ್ಲಾರ್ದಕ್ಕೆ ಇವತ್ತು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂತು.
ಈ ಮುಂದಿನ ರೂಪರೇಷೆ ಏನದ ಸರ್ ನಿಮ್ದು?
ಸರ್, ಯಾವ
ಇಲ್ಲ, ಈಗ ಇದು ಎಲ್ಲ ಈಗ ನೇಕಾರರೆಲ್ಲ ಇವತ್ತು ಬಂದಾರ.
ಹ್ಞೂ.
ಇವತ್ತು ಏಡೇರ್ಲಿಲ್ಲಪ್ಪ ಅಂತಂದ್ರೆ ಈಗ ಮನುಷ್ಯಾಗ ಕೇಳಿದಾಗ ಕೊಟ್ಟಿಲ್ಲಪ್ಪ ಅಂದಾಗ ಮತ್ತೆ ಒಂದು ಬೇರೆ ರೂಪ ತಾಳುವಂಥದ್ದು ಬರ್ತದೆ.
ಹ್ಞೂ
ಅಂತ ಒಂದು ಹೋರಾಟಕ್ಕೆ ಮತ್ತೊಂದು ಉಗ್ರ ರೂಪ ತಾಳುವಂಥದ್ದಕ್ಕೆ ಅವಕಾಶ ಕೊಡಬಾರದು.
ಹ್ಞೂ ಹ್ಞೂ
ಮಾನ್ಯ ಸಚಿವರು ನಮ್ಮವ್ರು ಅದಾರ, ಅವರು ಮನಸ್ಸು ಮಾಡಿದಾರಂದ್ರೆ ಏನು ದೊಡ್ಡ ವಿಷಯ ಅಲ್ಲ ಅಂತೇಳಿ ನಾನು ಮತ್ತೊಂದು ಬಾರಿ ಅವ್ರಿಗೆ ಮನವಿ ಮಾಡ್ತೀನಿ.
ಹ್ಞೂ ಹ್ಞೂ ತಮ್ಮ ಹೆಸರು?
ಸರ್, ನಿಮ್ಮ ಹೆಸರು?
ಆನಂದ್ ಹುಲ್ಮನಿ ಅಂತೇಳಿ, ವಿಜಯಪುರ ಜಿಲ್ಲಾ ನೇಕಾರ ಒಕ್ಕೂಟದ ಕಾರ್ಯದರ್ಶಿ.
Thank you.
ಜನರ ಪೂರ್ತಿ ಯಾವ್ಯಾವ ಜಿಲ್ಲೆಯಿಂದ?
ಇಡೀ ರಾಜ್ಯ ಮಟ್ಟದಿಂದನ ಬಂದಾರ್ರಿ. ಬೆಳಗಾವಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಸ್ವಲ್ಪ ಹೆಚ್ಚಿನ ಸಂಖ್ಯೆ ಒಳಗದೀವ್ರಿ. ಯಾಕಂದ್ರೆ ನಾವು 3 ನಂಬರ್ ನೇಕಾರದೀವಿ ಅಂತ ನಿಮ್ಗೆ ಈಗಾಗಲೇ ಹೇಳೇನಿ. ನಾವು ಎಲ್ಲಾ ರಾಜ್ಯದಿಂದ ಅಲ್ಲಿಂದ 10 ಜನ 20 ಜನ ಅವರು ಸಾಕಷ್ಟು ಜನ ಬಂದಾರ. ಸುಮಾರು ಇಲ್ಲಂದ್ರೆ ಒಂದ್ 4,000 ರಿಂದ 5,000 ಜನಸಂಖ್ಯೆ ಐತಿ. ತಾವೆಲ್ಲರೂ ನೋಡೇರಿ ಮಾಧ್ಯಮದವರು. ನಾವ್ ಹೇಳೋದು ಒಂದ, ದೇಶದೊಳಗ ರೈತರಿಗೆ ಎಷ್ಟು ಪ್ರಾಮುಖ್ಯತೆ ಐತ್ರಿ ಅಷ್ಟು ನೇಕಾರರಿಗೆ ಕೇಂದ್ರ ಸರ್ಕಾರನು ಕೊಡ್ಲೇಬೇಕು, ರಾಜ್ಯ ಸರ್ಕಾರನು ಕೊಡ್ಲೇಬೇಕು. ಇದು ಯಾರ ಅಪ್ಪಂದ ಕೇಳಾಕತ್ತಿಲ್ಲ ನಾವು. ನಮ್ಮ ಹಕ್ಕತಿ ನಮಗೆ ಇವ್ರು ಇಬ್ರು ಕೊಡ್ಬೇಕು. ಇಬ್ರು ಕೊಡಕ್ಕಾಗಂಗಿಲ್ಲ ಅಂದ್ರೆ ಇಬ್ರು ವಿರುದ್ಧ ಮುಂದಿನ ದಿನ ಮಾಡಿದಾಗ ಉಗ್ರ ಪ್ರತಿಭಟನೆ ಮಾಡ್ತೀವ್ರಿ.
ಎಷ್ಟು ದಿನದಿಂದ ತಮ್ಮ ಬಾಕಿ ಬಿಲ್ ಉಳಿದಿದೆ ರೀ?
ಸುಮಾರು ಒಂದ ನಮ್ಮದು ಉಳ್ದಿದ್ದ 10 ತಿಂಗಳ್ರಿ.
27 ತಿಂಗಳು.
ಅದು ಬಡ್ಡಿ ಗಿಡ್ಡಿ ಎಲ್ಲಾ ಚಕ್ರ ಬಡ್ಡಿ ಕೂಡಿಸಿ ಸರ್ಕಾರ ಏನ್ ಮಾಡೈತಿ ಈಗ ಬಡ್ಡಿ ಆಡುವ ಲೆಕ್ಕದಾಗ ವಿಚಾರ ಮಾಡಿ. ಯಾಕಂದ್ರ ಅವ್ರು 5 ಗ್ಯಾರಂಟಿ ಕೊಡ್ಬೇಕ್ರಲ್ಲ, ಅದಕ್ಕೆ ನಮ್ದು ಈಗ 10,000 ಇದ್ದಿದ್ದು 40,000 ಮಾಡ್ಯಾರ ಈಗ ಅವ್ರು ಸರ್ಕಾರದವರು. 40,000 ರೀ. ಸರ್ಕಾರ ಹೇಳ್ದಂಗೆ ಕೇಳಾಕ ಹುಬ್ಬಳ್ಳಿ MDA ಮತ್ತು ಇಲಾಖೆ ಐತಿ, ಅವ್ರು ಹೇಳ್ದಂಗೆ ಗಳಗಂಟಿ ಅವ್ರು ಬರ್ಸ್ತಾರೆ.
ತಮ್ಮ ನೇಕಾರರ ವಿದ್ಯುತ್ ಬಿಲ್ ಟೋಟಲ್ ಆಗಿ ಎಷ್ಟಾಗುತ್ತೆ?
ಒಂದ್ 25 ಕೋಟಿ ರೂಪಾಯಿ ಆಕತ್ರಿ. 20ರಿಂದ 25 ಕೋಟಿ ರೂಪಾಯಿ ರೀ. ಈಗ ಏನ್ರಿ ಮಂಡ್ಯ ಮೈ ಶುಗರ್ಕ 25 ವರ್ಷದ 52 ಕೋಟಿ ರೂಪಾಯಿ ತುಂಬ್ಯಾರ್ರಿ. ತುಂಬಿದ ಸಚಿವರು ನಮ್ಮವ್ರು ಅದಾರ, ಸಕ್ಕರೆ ಸಚಿವರು. ಎಡಕ್ ನೋಡ್ರೆ ಸಕ್ಕರೆ, ಬಲಕ್ ನೋಡ್ರೆ ನೇಕಾರರು. ಜವಳಿ ಇಲಾಖೆ ಐತಿ, ಅದನ್ನ ಮಾಡಕ್ ಆಗಂಗಿಲ್ಲ, ತಾರತಮ್ಯ ಆಗೈತಿ.
ಈಗ ಪೂರ್ಣ ಪ್ರಮಾಣ ಸಬ್ಸಿಡಿ ಮಾಡ್ಬೇಕು.
ನಾವ್ ಒಂದ್ ಹೇಳ್ತೇನೆ ಕೇಳ್ರಿ, ಈ ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿದಾಗ ನಿಂತದೀವು. ಇದನ್ನ ನೀವು ಹೆಡ್ಲೈನ್ಸ್ದಾಗ ಹಾಕ್ರಿ. ಈ ಸರ್ಕಾರ ತುಂಬದೇ ಇದ್ರ ಮುಂದಿನ ಸರ್ಕಾರ ಬಂದಾಗ ತುಂಬುದು. ನೇಕಾರ ಯಾವ ಒಂದು ನಯ್ಯಾ ಪೈಸಾ ತುಂಬಂಗಿಲ್ಲ. ಇದು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ. ಆನಂದ್ ಜಗದಾಳ್.
ಬೇಡ್ರಿ, ಬರ್ತದ.
ದಯಮಾಡಿ ಎಲ್ಲಾರು ಒಂದಿಟ್ಟು ತ್ರಾಸ ಆಕತಿ, ಸಹಕರಿಸ್ರಿ.
ಹಾಂ,
ಇಲ್ಲಿ ಕೊಡ್ರಿ ಅದು. ಹಾ.
ದೇಶದೊಳಗ ಅನಾಥ ಶವಗಳಾಗ್ಬಿಟ್ಟದಿ ನಾವು. ಅದಕ್ಕೆ ದಯಮಾಡಿ.
ಈಗ ಪರಮಾನಂದ್ ಬಾವಿಕಟ್ಟಿ ಅವರು ಒಂದ 10 ನಿಮಿಷ ಮಾತಾಡ್ತಾರ. ಅವ್ರು ಜೋರಾದ ಚಪ್ಪಾಳೆ.
ನಡಬಾರ್ಕ
ಸರ್, ಅವು ಜೆಂಡಾ ಹಿಂದ್ ಕೊಟ್ರಂದ್ರ
DC ಆಫೀಸ್ ಜೋರಾದ ಚಪ್ಪಾಳೆಯೊಂದಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿಕೊಂಡು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನೇಕಾರ ಮುಖಂಡರು ನೇಕಾರರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇಲ್ಲಿ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಆರಕ್ಷಣಾ ಅಧಿಕಾರಿಗಳಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಏನಪ್ಪಾ ಇವತ್ತಿನ ಹೋರಾಟ ಅಂದ್ರ ದೇಶದ ಬೆನ್ನೆಲುಬು ರೈತ ಆದ್ರ ದೇಶದ ಮಾನ ರಕ್ಷಣೆಗಾಗಿ ಬಟ್ಟೆ ನೇಯ್ತಾ ಇರ್ತಕ್ಕಂಥ ನೇಕಾರರ ಸಮಸ್ಯೆ ಏನಾಗಿತ್ತಪ್ಪ ಇವತ್ತಂದ್ರ, ಕರ್ನಾಟಕ ರಾಜ್ಯ ಸರ್ಕಾರ ರೈತರ ಪರಿಸ್ಥಿತಿಯನ್ನ ನೋಡಿ ಒಂದು ಉಚಿತ ವಿದ್ಯುತ್ ಘೋಷಣೆಯನ್ನ ಮಾಡಿತ್ತು. 10 HP ಅವರಿಗೆ ಉಚಿತ ವಿದ್ಯುತ್ ಘೋಷಣೆಯನ್ನ ಮಾಡಿದಾಗ ಅಧಿಕಾರಕ್ಕೆ ಬಂದ ನಂತರ ಏನ್ ಮಾಡಿದಪ್ಪ ಅಂತಾರ, ವಿಳಂಬ ನೀತಿಯನ್ನ ಅನುಸರಿಸುತ್ತಿತ್ತು ಕರ್ನಾಟಕ ರಾಜ್ಯ ಸರ್ಕಾರ. ವಿಳಂಬ ನೀತಿಯನ್ನ ಧೋರಣೆಯನ್ನ ಖಂಡಿಸಿ ಹೋರಾಟ ಮಾಡುವ ಸಂದರ್ಭದೊಳಗೆ ಉಳಿದಿರ್ತಕ್ಕಂಥ ಕರೆಂಟ್ ಬಿಲ್ ತುಂಬಲಿಲ್ಲ. ನಾವಾಗ ಅವರು ಫ್ರೀ ಮಾಡಲಾಗ ನಾವು ಕರೆಂಟ್ ಬಿಲ್ ತುಂಬೋದು ಬಿಟ್ಟಿವಾಗ ಆಗ ಉಳಿದಿರ್ತಕ್ಕಂಥ ಕರೆಂಟ್ ಬಿಲ್ ಈಗೇನಿಲ್ಲ ಅಂದ್ರು ಮನುಷ್ಯಾಗ 50,000 ಹೊಡ್ಕೊಂಡು 1 ಲಕ್ಷ ತನಕ ಹೊಡ್ಕೊಂಡು ಬಂದೈತೆ ನಮಗ. ಅದಕ್ಕ ಸರ್ಕಾರ ರಚನೆ ಆದ ತಕ್ಷಣ ಉಚಿತವಾಗಿ ನೀಡಬೇಕಾಗಿತ್ತು, ನೀಡದೇ ಇರದ ಕಾರಣಕ್ಕ ನಾವು ತುಂಬದ ಉಳ್ದೈತಿ. ಆ ಒಂದು ಬಾಕಿ ವಿದ್ಯುತ್ ಬಿಲ್ ಅನ್ನ ಸರ್ಕಾರವೇ ಭರಿಸಬೇಕು ಅನ್ನತಕ್ಕಂಥ ಈ ಒಂದು ಪ್ರತಿಭಟನಾ ರ್ಯಾಲಿ ಆಗಿರ್ತದ. ಅದರ ಜೊತೆಗೆ ಇನ್ನೂ ಇರ್ತಕ್ಕಂಥ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ 58 ನೇಕಾರರಿಗೆ ಇನ್ನೂ ಹಲವಾರು ಅವರಿಗೆ ಪರಿಹಾರ ದೊರಕಿಲ್ಲ. 10 ಲಕ್ಷ ತನಕ ಪರಿಹಾರವನ್ನು ಬೇಡಿಕೆ ಇಡಲಾಗ್ಯದ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಸಮ್ಮಾನ ಯೋಜನೆ ಗೊಂದಲ ಸೃಷ್ಟಿಯಾಗ್ಯದ, ಅದನ್ನ ಗೊಂದಲವನ್ನ ನಿವಾರಣೆ ಮಾಡ್ಬೇಕು. ಇನ್ನೇನಪ್ಪಾ ಅಂತಾರ, ನೇಕಾರಲ್ಲಿರ್ತಕ್ಕಂಥ ಶಿಕ್ಷಣ ಬಾಧೆ ಅದ, ನೇಕಾರರಲ್ಲಿ ಸಾಲದ ಬಾಧೆ ಅದ, ಆಶ್ರಯ ಬಾಧೆ ಅದ, ಈ ಎಲ್ಲ ಉದ್ಯೋಗ ಬಾಧೆ ಅದ. ಈ ಎಲ್ಲ ಬಾಧೆಗಳನ್ನ ನಿವಾರಣೆ ಮಾಡತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರ. ಅದಕ್ಕ ಆ ಕರ್ನಾಟಕ ರಾಜ್ಯ ಸರ್ಕಾರಕ್ಕ ನಮ್ಮ DC ಸಾಹೇಬ್ರ ವತಿಯಿಂದ ಪ್ರತಿಭಟನೆ ರ್ಯಾಲಿ ಮುಖಾಂತರ ನಾವು ಮನವಿ ಕೊಡಾಕ್ ಬಂದಿದ್ದೇವೆ. ಅದಕ್ಕ ಕರ್ನಾಟಕ ರಾಜ್ಯ ರಾಷ್ಟ್ರೀಯ ನೇಕಾರ ಸೇವಾ ಸಂಘಟನೆ, ಬನಹಟ್ಟಿಯ ಜೋಡ್ನಿ ನೇಕಾರ ಸಂಘಟನೆ ಈ ವತಿಯಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದನ್ನು ದಯಮಾಡಿ ಪರಿಹರಿಸಬೇಕಂತೇಳಿ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಮುಖಂಡರಲ್ಲಿಯೂ, ಮಾಧ್ಯಮ ಮಿತ್ರರಲ್ಲಿಯೂ, ಆರಕ್ಷಣಾ ಅಧಿಕಾರಿಗಳಲ್ಲಿಯೂ, DC ಸಾಹೇಬ್ರಲ್ಲಿಯೂ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಪರಮಾನಂದ ದುಂಡಪ್ಪ ಬಾವಿಕಟ್ಟಿ.
ಸರ್, ಮಾತಾಡ್ತೀರಿ? ಬೇಡ್ರಿ, ಬರ್ತದ. ಏ ಅಣ್ಣ, ಕರೆಕ್ಟ್ ಹಾಕಿದೀನಿ ಅಣ್ಣ ಈಗ.
ದಯಮಾಡಿ ಎಲ್ಲಾರು ಒಂದಿಟ್ಟು ತ್ರಾಸ ಆಕತಿ, ಸಹಕರಿಸ್ರಿ. ಸೂರ್ಯ ಹೇಳೇನು.
ಹಾ.
ಇಲ್ಲಿ ಕೊಡ್ರಿ ಅದು. ಹಾ.